ರಾಷ್ಟ್ರೀಯ ಸಂಯುಕ್ತ ಕಿಸಾನ್ ಮೋರ್ಚಾ ಸಂಘಟನೆಯ 200ಕ್ಕೂ ಹೆಚ್ಚು ರೈತರನ್ನು ಸಭೆ ಕರೆದು ಬಂಧಿಸಿ ಮತ್ತು ಅವರು ಹಾಕಿಕೊಂಡಿದ್ದ ಟೆಂಟ್ಗಳನ್ನು ತೆರವುಗೊಳಿಸಿರುವುದನ್ನು ವಿರೋಧಿಸಿ ಮೈಸೂರಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಅತ್ತಿಹಳ್ಳಿ ದೇವರಾಜ್ ತಿಳಿಸಿದ್ದಾರೆ.
ಸೇರಿಸಿ ಅಂತ ಪ್ರತಿಭಟನೆ ಮಾಡ್ತಾವ್ರೆ. ದಲೇವಾಲ ಸಿಂಗ್ ಅವರು 110ನೇ ದಿವಸ ಪ್ರತಿಭಟನೆಯನ್ನು ಮಾಡಿ ಉಪವಾಸ ಸತ್ಯಾಗ್ರಹ ಕುಂತಿರೋದ್ರಿಂದ ಮಾತುಕತೆ ಕರೆದಿರ್ತಕ್ಕಂಥ ಕೇಂದ್ರ ಸರ್ಕಾರ 19ನೇ ತಾರೀಕು ಮಾತುಕತೆ ವಿಫಲ ಆಗಿದೆ. ರೈತರ ಬೇಡಿಕೆ ಈಡೇರಿಸೋಕ್ಕಾಗದೆ ಅಂದಮೇಲೆ ಇವರು ರೈತರ ಗುಲಾಮ್ರ ಇವರು. ಈ ಥರ ಅನ್ಯಾಯ ಆಗಬಾರ್ದು ರೈತರಿಗೆ ಅನ್ನೋದು ನಮ್ಮ ಖಂಡನೀಯ. ಆದರೂ ಅಲ್ಲಿ ಇರ್ತಕ್ಕಂಥ ರೈತರನ್ನ ಬಂಧಿಸಿ ಇವರು ರೈತರ ಬೇಡಿಕೆನ ಈಡೇರಿಸ್ತಾ ಇರ್ತಕ್ಕಂಥ ಸರ್ಕಾರನ ನಾವು ಪ್ರತಿಭಟನೆ ಮಾಡಿ ಅದನ್ನು ಜನತೆಗೆ ತಿಳಿಸ್ತೀವಿ ಅಂತ ನಾನು ಹೇಳ ಇಷ್ಟಪಡ್ತೀನಿ.